ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಎಲ್ಲರೂ ಸಹ ಸಾಮಾನ್ಯವಾಗಿ ಕೇಳ್ತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಅಥವಾ luckynumber ಅಂತ ಕರೀತೀವಿ ನಾವು. ಆ ಒಂದು ವಿಚಾರವಾಗಿ ಒಂದು ವಿಡಿಯೋ ಮಾಡಿ ಮತ್ತು ಅದೃಷ್ಟ ಸಂಖ್ಯೆನ ಯಾವ ರೀತಿ ನಾವು ಜಾತಕದಲ್ಲಿ ತಿಳ್ಕೊಬೋದು. ಯಾವುದೇ ಒಂದು ವಿಚಾರಗಳಿಗೆ ನಮಗೆ ಫಾರ್ ಎಕ್ಸಾಂಪಲ್ ಈಗ ಸಾಮಾನ್ಯವಾಗಿ ಜನರು ವಾಹನಗಳಿಗೆ, ತಮ್ಮ ಮೊಬೈಲ್ ನಂಬರ್ಗೆ, ಕೆಲವೊಂದಷ್ಟು ಇನ್ನೂ ವಿಚಾರಗಳು ಬೇರೆ ಬೇರೆ ವಿಚಾರಗಳಿಗೆಲ್ಲ ಅದೃಷ್ಟ ಸಂಖ್ಯೆ ಅಥವಾ luckynumber ಅಂತ ಇಟ್ಕೋತಾರೆ. ಹಾಗಾಗಿ ಆ ಥರ ಯಾ ನಂಬರ್ ಇಟ್ಕೊಂಡಾಗ ನಾವು ಯಾವ ಥರ ಒಂದು ಜಾತಕದ ಮುಖಾಂತರ ನಂಬರ್ luckynumber ತೊಗೋಬೇಕು, ಜಾತಕದ ನೋಡಿ kundali ನೋಡಿ ನಾವು ಯಾವ ರೀತಿ ನಾವು ಲಕ್ಕಿ ನಂಬರ್ನ ಚೂಸ್ ಮಾಡ್ಕೋಬೋದು, ಆಯ್ಕೆ ಮಾಡ್ಕೋಬೋದು. ಕೆಲವೊಂದಷ್ಟು ರೂಲ್ಸ್ ಇದೆ. ಆ ರೂಲ್ಸ್ ಪ್ರಕಾರ ನಾವು ಲಕ್ಕಿ ನಂಬರ್ನ ಆಯ್ಕೆ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಉತ್ತಮವಾದಂಥ ರಿಸಲ್ಟ್ನ ನಾವು ಪಡ್ಕೋಬೋದು. ಯಾವ ರೀತಿ ಅಂದರೆ, ಫಸ್ಟ್ ಆಫ್ ಆಲ್ ಜಾತಕ ನಿಮ್ಮ ಹತ್ರ ಜಾತಕ ಇರಬೇಕು. ಯಾರ ಹತ್ರ horoscope kundali ಇರುತ್ತೆ, ಯಾರ ಹತ್ರ ಇರುತ್ತೋ ಅವರು ತಮ್ಮ kundali ರೆಫರ್ ಮಾಡಿಕೊಂಡು ಈ ಒಂದು ಅದೃಷ್ಟ ಸಂಖ್ಯೆನ ತಾವೇ ಕಂಡುಹಿಡ್ಕೋಬೋದು. ನೋಡಿ, ಮೊದಲನೇದಾಗಿ ಅದೃಷ್ಟ ಸಂಖ್ಯೆ ಅಥವಾ luckynumber ನಾವು ತಿಳ್ಕೊಬೇಕು ಅಂದರೆ ಆ ಗ್ರಹಗಳ ಒಂದು ನಂಬರ್, ಸಂಖ್ಯಾಶಾಸ್ತ್ರದ ನಂಬರ್ ಗೊತ್ತಿರ್ಬೇಕು ನಮಗೆ. ಏನೋ numerology ಪ್ರಕಾರ, ಸಂಖ್ಯಾಶಾಸ್ತ್ರದ ಪ್ರಕಾರ ನಮಗೆ ಒಂಬತ್ತು ಗ್ರಹಗಳ ನಂಬರ್ಸ್ ಗೊತ್ತಿರಬೇಕು. ಅದರಲ್ಲಿ ವಿಚಾರವಾಗಿ ವಿಚಾರ ವಿಶೇಷವಾಗಿ ಆ ನಂಬರ್ಸ್ ಯಾವ್ಯಾವುದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ರವಿ ಗ್ರಹದ್ದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ವಿಚಾರ ಇದು. ರವಿ ಗ್ರಹದ ಒಂದು ಸಂಖ್ಯಾಶಾಸ್ತ್ರದ numerology ನಂಬರ್ ಶಾಸ್ತ್ರದ ಪ್ರಕಾರ ರವಿ ಗ್ರಹದ ನಂಬರ್ ಒಂದು ಸಾಮಾನ್ಯವಾಗಿ ಒಂದೇ ಬರುತ್ತೆ, ಚಂದ್ರಗ್ರಹದ ಎರಡು ಬರುತ್ತೆ, ಕುಜಗ್ರಹದ ಒಂಬತ್ತು, ಕುಜಗ್ರಹದ್ದು numerology ಪ್ರಕಾರ ಒಂಬತ್ತು ಬರುತ್ತೆ, ಬುಧ ಗ್ರಹದ ಐದು ಬರುತ್ತೆ, ಗುರುಗ್ರಹದ ಮೂರು ಬರುತ್ತೆ, ಶುಕ್ರ ಗ್ರಹದ ಆರು, ಶನಿ ಗ್ರಹದ ಎಂಟು, ರಾಹುದು ನಾಲ್ಕು ಬರುತ್ತೆ, ಶ ಕೇತು ಗ್ರಹದ ಏಳು ಬರ್ತದೆ. ಸೊ ಇವು numerology ಸಂಖ್ಯಾಶಾಸ್ತ್ರದ ಪ್ರಕಾರ ಬರ್ತಕ್ಕಂಥ ಒಂಬತ್ತು ಗ್ರಹಗಳ ಸಂಖ್ಯೆಗಳಿವು. ಸೊ ನಾವೀಗ ನಮ್ಮ ಒಂದು ಅದೃಷ್ಟ ಸಂಖ್ಯೆ ಅಥವಾ ಲಕ್ಕಿ ನಂಬರ್ನ ಪಡ್ಕೋಬೇಕು ಅಂದರೆ ನಮ್ಮ ಹತ್ರ horoscope ಇರಬೇಕು, ನಮ್ಮ ಭಾವಕುಂಡಳಿ ಅಥವಾ kundali ಅಂತ ಏನು ಕರಿತೀವಿ ಆ ಒಂದು ಖಂಡಿತವಾಗ್ಲೂ ಆ ಒಂದು ಚಾರ್ಟ್ ನಮ್ಮ ಹತ್ರ ಇರಬೇಕು. ಇದ್ದಾಗ ಅದರ ಮುಖಾಂತರ ಯಾವ ರೀತಿ ಪಡ್ಕೋಬೋದು ನೋಡಿ. ನಿಮ್ಮ ಹತ್ರ horoscope ಇದ್ದರೆ ಯಾವುದೇ ಒಂದು ಲಗ್ನ ಆಗಿರಲಿ, ಆ ಲಗ್ನಕ್ಕೆ ಯಾವ ಲಗ್ನ ಆಗಿರುತ್ತೆ ಮತ್ತು ಯಾವ ರಾಶಿ ಆಗಿರುತ್ತೆ, ಇವೆರಡು ಬಹಳ ಮುಖ್ಯ ಆಗ್ತದೆ. ನಂತರ ಐದನೇ ಮನೆ ಮತ್ತು ಒಂಬತ್ತನೇ ಮನೆ, ಈ ಒಂದು ನಾಲ್ಕು ವಿಚಾರಗಳು ತಿಳ್ಕೊಂಡು ನೀವು ಲಕ್ಕಿ ನಂಬರ್ನ ನೋಡ್ಕೋಬೋದು. ನೋಡಿ, ಇದರಲ್ಲಿ ಈ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಫಾರ್ ಎಕ್ಸಾಂಪಲ್, ಈಗ ಇದು ಬಂದು ಮಕರ ಲಗ್ನ ಇದೆ, ಇದು ಮಕರ ಲಗ್ನ, ಲಗ್ನಾಧಿಪತಿ ಆಗಿರ್ತಕ್ಕಂಥ ಗ್ರಹ ಇಲ್ಲಿ ಶನಿ ಗ್ರಹ, ಮತ್ತು ರಾಶಿ ಬಂದು ಕುಂಭರಾಶಿನೇ ಇದೆ. ನೋಡಿ, ಇವರು ಹುಟ್ಟಿರ್ತಕ್ಕಂಥದ್ದು ಹದಿನಾಲ್ಕು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು ಒಂದು ಗಂಟೆ ಹತ್ತು ನಿಮಿಷ ಎ ಎಮ್ ರಾತ್ರಿ ಹುಟ್ಟಿರ್ತಕ್ಕಂಥದ್ದು. ಸೊ ಸಂಖ್ಯಾಶಾಸ್ತ್ರದ ಪ್ರಕಾರ ಹದಿನಾಲ್ಕು ಅಂದರೆ ಇಲ್ಲಿ ಒಂದು ನಾಲ್ಕು ಐದು ಬರುತ್ತೆ. ಅಂದರೆ ಅವ್ರು ಹುಟ್ಟಿರ್ತಕ್ಕಂಥ ಡೇಟ್ಗೆ numerology ಪ್ರಕಾರ ಐದು ಅಂದರೆ ಬುಧ ಗ್ರಹ ಬರುತ್ತೆ. ನಾಲ್ಕನೇ ತಿಂಗಳಿಗೆ ನಾಲ್ಕು ಬರ್ತದೆ, ರಾಹು ಬರ್ತದೆ. ಇಸ್ವಿ ತಗೊಂಡ್ರೆ ನಾವಿಲ್ಲಿ ಅವ್ರು ಹುಟ್ಟಿರ್ತಕ್ಕಂಥ ಇಯರ್ ಆ ಲೆಕ್ಕ ತಗೊಂಡ್ರೆ ಕೌಂಟ್ ಮಾಡಿದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರನ್ನ ಕೌಂಟ್ ಮಾಡಿದ್ರೆ ಏಳು ಬರ್ತದೆ. ಸೊ ಹಾಗೇನಾಗ್ತದೆ, ಅವ್ರಿಗೆ ಕೇತು ಗ್ರಹ ಆಗ್ತದೆ. ಸೊ ಇಲ್ಲಿ ಡೇಟ್ ವೈಸು ಬುಧಗ್ರಹ, ಮಂತ್ ವೈಸು ಮಂತಲ್ಲಿ ತಗೊಂಡಾಗ ರಾಹುಗ್ರಹ, ವರ್ಷದ ಒಂದು ಲೆಕ್ಕಾಚಾರ ತಗೊಂಡಾಗ ಕೇತು ಗ್ರಹ ಬರ್ತದೆ. ರಾಹು, ಕೇತು ಮತ್ತು ಬುಧ ಗ್ರಹ ಬರ್ತದೆ ಇವರ ಒಂದು ಸಂಖ್ಯಾಶಾಸ್ತ್ರದ ನಂಬರ್ಗಳ ಪ್ರಕಾರ. ಈ ಮೂರನ್ನು ಕೂಡಿದಾಗ ಯಾವ್ದು ಬರ್ತದೆ? ಈ ಮೂರನ್ನು ಕೂಡಿದಾಗ ಏಳು ಬರ್ತದೆ. ಸೊ ಟೋಟಲ್ ಆಗಿ ಹೇಳೋದಾದ್ರೆ ಇವರ ಒಂದು ಲಕ್ಕಿನ ಇಲ್ಲಿ ಒಂದು ಇವರ ಒಂದು ಯಾವ ನಮ್ಮ ಗ್ರಹದ ಅಂಡರಲ್ಲಿ ಬರ್ತಾರೆ ಅಂದರೆ ಇವರು ಏಳು ಬಂದು ಕೇತು ಗ್ರಹದ ಪ್ರತಿಬಿಂಬಕ ಆಗ್ತದೆ. ಕೇತು ಗ್ರಹ ಇವು ಈ ಒಂದು ಜ ಇವ್ರು ಹುಟ್ಟಿರ್ತಕ್ಕಂಥ ಡೇಟ್ಗೆ ಕೇತು ಗ್ರಹ ಇಲ್ಲಿ ಅಧಿಪತಿ ಆಗ್ತದೆ. ಕೇತು ಗ್ರಹ ಇದು ಫುಲ್ ಕಂಟ್ರೋಲ್ ತಗೊಳ್ತೈತೆ. ಸೊ ನಾವು ಆಗಿದ್ದಾಗ ಸಂಖ್ಯಾಶಾಸ್ತ್ರ ನ್ಯೂಮರಾಲಜಿಸ್ಟ್ ಅಲ್ಲಿ ಏನು ಹೇಳ್ತಾರೆ, ಆಟೋಮೆಟಿಕ್ ಒಂದು ಹದಿನಾಲ್ಕನೇ ತಾರೀಕು ಹುಟ್ಟಿದೀವಿ ಅಂದರೆ ಸೊ ಐದು ಬರ್ತದೆ, ಐದು ಫೇವ್ರೇಟ್ ನಂಬರ್ ಐದು ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಆದರೆ ಐದು ನಂಬರ್ ಬುಧ ಗ್ರಹ ಜಾತಕದಲ್ಲಿ ಚೆನ್ನಾಗಿದೆಯಲ್ಲ ಅಂತ ನೋಡ್ಬೇಕಲ್ವಾ. ಆ ಬುಧ ಗ್ರಹ ಅಂದರೆ ಐದನೇ ನಂಬರ್ ಅಧಿಪತಿ ಬುಧ ಗ್ರಹ ಚೆನ್ನಾಗಿದ್ರೆ ಮಾತ್ರ ನಾವು ಐದನೇ ನಂಬರ್ ತಗೋಬೇಕಾಗ್ತದೆ. ಸೊ ಹಂಗಾಗಿ ಮಂತ್ ವೈಸ್ ತಗೊಂಡಾಗ ಇಲ್ಲಿ ನಾಲ್ಕನೇ ನಂಬರ್ ರಾಹು ಬರ್ತದೆ. ಸೊ ಟೋಟಲ್ ಟೋಟಲ್ ಆಗಿ ಕೌಂಟ್ ಮಾಡೋದು ಇಲ್ಲಿ ಏಳು ಬರ್ತಾ ಇದೆ. ಸೊ ಹಂಗಾದ್ರೆ ಕೇತು ಮತ್ತು ರಾಹು ಮತ್ತು ಬುಧ ಗ್ರಹಗಳು ಮೂರು ಗ್ರಹಗಳು ಜಾತಕದಲ್ಲಿ ಚೆನ್ನಾಗಿದ್ರೆ ಮಾತ್ರನೇ ನಾವು ಈ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಆ ಒಂದು ಗ್ರಹಗಳನ್ನು ನಾವು ತಗೋಬೇಕಾಗ್ತದೆ. ಈಗ ಆ ಲೆಕ್ಕಾಚಾರಕ್ಕೆ ತಗೊಳ್ಳೋದಾದ್ರೆ ಇಲ್ಲಿ ಲಗ್ನ ಬಂದು ಮಕರ ಲಗ್ನ, ರಾಶಿ ಬಂದು ಕುಂಭರಾಶಿ ಆಗ್ತದೆ. ಈ ಎರಡು ಮನೆ ಅಧಿಪತಿಗಳು ಅಧಿಪತಿನೂ ಶನಿ ಗ್ರಹನೇ ಆಗಿರೋದ್ರಿಂದ ಇಲ್ಲಿ ಡೇಟ್ ವೈಸ್ ತಗೊಳ್ಳೋದಾದ್ರೆ ಆ ಬುಧ, ಟೋಟಲ್ ಕೌಂಟ್ ವೈಸ್ ತಗೊಳ್ಳೋದಾದ್ರೆ ಕೇತು ಬರ್ತಾನೆ. ಸೊ ಜಾತಕದಲ್ಲಿ ಕೇತು ಮೂರನೇ ಮನೆಯಲ್ಲಿ ಶನಿ ಗ್ರಹ ಮತ್ತೆ ಕುಜ ಗ್ರಹ ಜೊತೆ ಇರತಕ್ಕಂಥದ್ದು. ನೋಡಿ, ಲಗ್ನಾಧಿಪತಿ ಮತ್ತೆ ಎರಡನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಶನಿ ಜಾತಕದಲ್ಲಿ ಕುಜಗ್ರಹ ಜೊತೆ ಇರ್ತಕ್ಕ ಶತ್ರುಗ್ರಹ ಜೊತೆ ಇರ್ತಕ್ಕಂಥದ್ದು. ಸೊ ಹಂಗಿದ್ದಾಗ ನಮ್ಗೆ ಏನಾಗ್ತದೆ, ಶನಿ ಕುಜ ಕಾಂಬಿನೇಷನ್ ಬಂತು ಅಂದ್ರೆ ಒಂದು ಯಾವುದೇ ಜಾತಕ ಆಗಿರಲಿ, ಅದು ಕುಂಭ ಕುಂಭಲಗ್ನ ಮಕರ ಲಗ್ನ ಆಗಿದ್ರು ಸಹ ಇಲ್ಲಿ ಶನಿ ಕುಜ ಕಾಂಬಿನೇಷನ್ ಬಂದಾಗ ಏನಾಗ್ತದೆ, ಶತ್ರುಗ್ರಹದ ಜೊತೆ ಬಂದಾಗ, ಶನಿ ಶತ್ರುಗ್ರಹ ಜೊತೆ ಬಂದಾಗ ಆ ಶತ್ರುಗೆ ಸಂಬಂಧಪಟ್ಟಿರ್ತಕ್ಕಂಥ ನಂಬರ್ ತಗೋಬಾರ್ದು. ಅಂದ್ರೆ ಇಲ್ಲಿ ಕುಜನ ನಂಬರ್ ತಗೊಳ್ಳೋ ಆಗಿಲ್ಲ. ಮತ್ತೆ ಕೇತು ಜೊತೆಲಿ ಇರ್ತಕ್ಕಂಥದ್ದು ಶನಿ ಮತ್ತೆ ಕೇತು ಕಾಂಬಿನೇಷನ್ ಸುರೋಗೋದಿಲ್ಲ, ಅದು ಚೆನ್ನಾಗಿರೋದಿಲ್ಲ. ಸೊ ಹಂಗಾಗಿ ಕೇತು ಮತ್ತೆ ಕುಜನ ಒಂದು ಎರಡು ಕಾಂಬಿನೇಷನ್ ಶನಿಗೆ ಯಾಕೆ ಬರೋದಿಲ್ಲ? ಕಾರಣ ಕೇತು ಮತ್ತೆ ಕುಜ, ಕೇತು ಅಂದ್ರೆ ನೋಡಿ ಇಲ್ಲಿ ಏಳು, ಕುಜ ಅಂದ್ರೆ ಇಲ್ಲಿ ಒಂಬತ್ತು, ನೋಡಿ ಇಲ್ಲಿ ಆಗೋದಿಲ್ಲ. ಕುಜ ನಂಬರು ಮೈನಸ್ ಕ್ಯಾನ್ಸಲ್ ಆಯಿತು, ಆಗೋದಿಲ್ಲ. ಕೇತುನು ಇಲ್ಲಿ ಆಗೋದಿಲ್ಲ, ಇವೆರಡು ಕ್ಯಾನ್ಸಲ್ ಆಗ್ತದೆ. ಹಂಗಾಗಿ ಆ ಒಂದು ಲಗ್ನನೇ ಲಗ್ನಾಧಿಪತಿನೇ ಶನಿ ಆಗಿರೋದ್ರಿಂದ, ಎರಡನೇ ಮನೆಗೂ ರಾಶ್ಯಾಧಿಪತಿಗೂ ಶನಿ ಆಗಿರೋದ್ರಿಂದ ಮೂರನೇ ಮನೆ ಶನಿಗೆ ಒಳ್ಳೇದೇನೆ. ಹಾಗಿದ್ದಾಗ ಮೂರನೇ ಮನೆಯಲ್ಲಿ ಇದ್ದಾಗ ಶನಿ, ಆ ಶನಿ ನಂಬರ್ ತಗೋಬೋದು. ಆದರೆ ಶನಿ ನಂಬರ್ ಇಲ್ಲಿ ನಾವು ನಂಬರ್ ಎಂಟು ಬರ್ತದೆ, ಎಪ್ಪತ್ತು ಪರ್ಸೆಂಟ್ ಅಜ್ಜ ಅಷ್ಟೇ ಫಲ ಕೊಡುತ್ತೆ ಶನಿ ನಂಬರ್ ತಗೊಂಡಾದ್ರಿಂದ. ಯಾಕೆಂದರೆ ಕುಜನ ಶತ್ರುಗ್ರಹ ಜೊತೆ ಇರೋದ್ರಿಂದ ಶನಿ ನಂಬರ್ ಏನಾದರೂ ಶನಿ ಗ್ರಹದ ನಂಬರ್ ತಗೊಂಡ್ರೆ ಕೇವಲ ಒಂದು ಎಪ್ಪತ್ತು ಪರ್ಸೆಂಟ್, ಯಾಕಂದರೆ ಲಗ್ನಾಧಿಪತಿನೂ ಆಗಿ ರಾಶ್ಯಾಧಿಪತಿನೂ ಆಗಿರೋದ್ರಿಂದ ಎಪ್ಪತ್ತು ಪರ್ಸೆಂಟ್ ಅದರಿಂದ ಫಲ ತಗೋಬೋದು. ಮಿಕ್ಕಿದ ಮೂ ತರ್ಟಿ ಪರ್ಸೆಂಟ್ ನಮಗೆ ಸ್ವಲ್ಪ ಸಮಸ್ಯೆಗಳೇ ಇರ್ತದೆ. ಇನ್ನು ಅದು ಬಿಟ್ಟರೆ ಶನಿಗ್ರಹನೂ ನಮಗೆ ಬೇಡ, ಶನಿಗ್ರಹದ ನಂಬರು ಬೇಡ ಅಂದರೆ ನಾವು ಈ ಮಕರ ಲಗ್ನಕ್ಕೆ ಮತ್ತೆ ಈ ಒಂದು ಕುಂಭ ರಾಶಿಗೆ ಎರಡಕ್ಕೂ ಸಪೋರ್ಟಿವ್ ಆಗ್ತಕ್ಕಂಥದ್ದು, ಎರಡಕ್ಕೂ ಯೋಗ ಕೊಡ್ತಕ್ಕಂಥದ್ದು ಆ ಒಂದು ಶನಿ ಗ್ರಹ ಮಿತ್ರ ಗ್ರಹಗಳಿಗೆ ಸಂಬಂಧಪಟ್ಟಿದ್ದು ನೋಡ್ಬೇಕಾಗ್ತದೆ. ಆಗ ನಾವು ಹಾಗಿದ್ದಾಗ ಇಲ್ಲಿ ಶನಿ ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಶನಿ ಗ್ರಹಕ್ಕೆ ಆ ಮಕರ ಲಗ್ನಕ್ಕೆ ಕುಂಭರಾಶಿಗೆ ಸಹಾಯ ಮಾಡ್ತಕ್ಕಂಥ ಗ್ರಹಗಳು ಇಲ್ಲಿ ಪಂಚಮ ಮತ್ತೆ ನಾಲ್ಕರಲ್ಲಿರ್ತಕ್ಕಂಥ ಬುಧ. ಇಲ್ಲಿ ಪಂಚಮಾಧಿಪತಿ ಶುಕ್ರ ಪಂಚಮದಲ್ಲೇ ಇದ್ದಾನೆ. ಮತ್ತೆ ಇಲ್ಲಿ ಆ ಬುಧ ಆರನೇ ಮನೆಗೂ ಮತ್ತೆ ಭಾಗ್ಯಸ್ಥಾನಕ್ಕೂ ಒಂಬತ್ತನೇ ಮನೆಗೂ ಅಧಿಪತಿ ಆಗಿರ್ತಕ್ಕಂಥ ಬುಧ ನಾಲ್ಕರಲ್ಲಿ ರವಿಯ ಜೊತೆ ಬುಧಾದಿತ್ಯ ಯೋಗದಲ್ಲಿರ್ತಕ್ಕಂಥದ್ದು. ಸೊ ಈ ಜಾತಕದ ವ್ಯಕ್ತಿಗೆ ನಾಲ್ಕನೇ ಮನೆಯಲ್ಲಿ ಬುಧಾದಿತ್ಯ ಯೋಗ ಇದೆ. ಸೊ ಬುಧ ಇಲ್ಲಿ ಕೇಂದ್ರ ಸ್ಥಾನ ಆಗಿರ್ತಕ್ಕಂಥ ವಿದ್ಯಾಸ್ಥಾನದಲ್ಲಿ ಸುಖಸ್ಥಾನದಲ್ಲಿ ಬುಧ ಇರ್ತಕ್ಕಂಥದ್ದು. ಶುಕ್ರ ಇಲ್ಲಿ ಪಂಚಮದಲ್ಲಿ ತನ್ನ ಸ್ವಂತ ಮನೆಯಲ್ಲೇ ಪಂಚಮದ ಪಂಚಮಾಧಿಪತಿ ಪಂಚಮದಲ್ಲೇ ಇರೋದ್ರಿಂದ ಶನಿ ಗ್ರಹಕ್ಕೆ ಬುಧ ಮತ್ತೆ ಶುಕ್ರ ಈ ಎರಡು ಗ್ರಹಗಳನ್ನು ಆ ಮಿತ್ರ ಗ್ರಹಗಳೇ ಆಗಿರೋದ್ರಿಂದ, ಅದರಲ್ಲೂ ಮೂಲ ತ್ರಿಕೋಣ ಮತ್ತೆ ಕೇಂದ್ರ ಸ್ಥಾನದಲ್ಲೇ ಇರತಕ್ಕ ಇರೋದ್ರಿಂದ ಬುಧ ಗ್ರಹದ ನಂಬರು ಬುಧ ಶುಕ್ರ ಗ್ರಹದ ಸಂಖ್ಯೆ ಎರಡನ್ನೂ ಸಹ, ಬುಧ ಗ್ರಹದ ಸಂಖ್ಯೆಯನ್ನು ಮತ್ತು ಶುಕ್ರ ಗ್ರಹದ ಸಂಖ್ಯೆ ಎರಡನ್ನೂ ಸಹ, ಶುಕ್ರ ಗ್ರಹದ ಆರು, ಬುಧ ಗ್ರಹದ ಐದು, ಈ ಎರಡು ಸಂಖ್ಯೆಗಳನ್ನು ಈ ಜಾತಕದ ವ್ಯಕ್ತಿ luckynumber ಆಗಿ ಅದೃಷ್ಟ ಸಂಖ್ಯೆಯಾಗಿ ಬಳಸ್ಕೋಬಹುದು. ನಂತರ ಶನಿ ನಂಬರ್, ಶನಿಯ ಗ್ರಹದ್ದು ಯಾಕಂದ್ರೆ ಲಗ್ನಾಧಿಪತಿಯೂ ಆಗಿ ಧನಸ್ಥಾನಾಧಿಪತಿಯಾಗಿ ಮೂರಲ್ಲಿರೋದ್ರಿಂದ ಶನಿಯ ಸಂಖ್ಯೆಯನ್ನು ಬಳಸ್ಕೋಬಹುದು, ಬುಧ ಗ್ರಹದ ಸಂಖ್ಯೆಯನ್ನು ಬಳಸ್ಕೋಬಹುದು, ಶುಕ್ರ ಸಂಖ್ಯೆಯನ್ನು ಬಳಸ್ಕೋಬಹುದು. ಅದೇ ನಂತರ ರವಿಯ ಸಂಖ್ಯೆ, ರವಿ ಇಲ್ಲಿ ಅಷ್ಟಮಾಧಿಪತಿಯಾಗಿ ನಾಲ್ಕರಲ್ಲಿ ಬಂದಿರೋದು. ಮಕರ ಕುಂಭ ಲಗ್ನಕ್ಕೆ ಶನಿಗೆ ಶತ್ರುಗ್ರಹ ಆಗಿದ್ರು ಸಹ ರವಿ ಜಾತಕದಲ್ಲಿ ಅಷ್ಟಮಾಧಿಪತಿಯಾಗಿ ನಾಲ್ಕರಲ್ಲಿ ಉಚ್ಚ ಸ್ಥಾನದಲ್ಲಿರೋದ್ರಿಂದ ರವಿ ಉಚ್ಚನ, ಯಾವುದೇ ಗ್ರಹ ಉಚ್ಚ ಆಗಿದ್ರೆ ಯಾವುದೇ ಲಗ್ನ ಆಗಿರ್ಲಿ ಆ ಜಾತಕದಲ್ಲಿ ಒಂದು ಗ್ರಹ ಉಚ್ಚ ಆಗಿದೆ ಅಂದ್ರೆ ಖಂಡಿತವಾಗ್ಲೂ ಉತ್ತಮವಾದಂಥ ಫಲಗಳನ್ನ ಕೊಡ್ತವೆ. ಹಾಗಾಗಿ ರವಿ ಗ್ರಹ ಇಲ್ಲಿ ಉಚ್ಚ ಆಗಿರೋದು ಕಾರಣ ಬುಧ ಅಲ್ಲಿ ಜೊತೆ ಇರೋದ್ರಿಂದ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಸೊ ಬುಧ ಗ್ರಹದ ಸಂಖ್ಯೆ ಐದು, ರವಿಯ ಸಂಖ್ಯೆ ಒಂದು, ಶುಕ್ರ ಸಂಖ್ಯೆ ಆರು, ಈ ಮೂರು ಗ್ರಹಗಳಿಗೆ ಸಂಬಂಧಪಟ್ಟಿದ್ದ ನಂಬರ್ ಸಂಖ್ಯೆಯನ್ನು, ನಂತರ ಶನಿಯ ಸಂಖ್ಯೆ ಆ ಇಲ್ಲಿ ಎಂಟು, ಈ ಈ ನಾಲ್ಕು ಗ್ರಹಗಳ ಸಂಖ್ಯೆಯನ್ನು ಬಳಸ್ಕೋಬಹುದು. ಕೇತು ಮತ್ತೆ ಕುಜ, ಯಾಕೆಂದ್ರೆ ಇಲ್ಲಿ ಕೇತು ಆ ಶನಿಗೆ ಆಗ್ಬರೋದಿಲ್ಲ, ಕುಜನು ಶನಿಗೆ ಆಗ್ಬರೋದಿಲ್ಲ. ಸೊ ಹಂಗಾಗಿ ಕೇತು ಗ್ರಹದ ಸಂಖ್ಯೆ ಏಳು ಆಗ್ಬರೋದಿಲ್ಲ, ಕುಜ ಗ್ರಹದ ಸಂಖ್ಯೆ ಇಲ್ಲಿ ಒಂಬತ್ತು ಸಹ ಆಗ್ಬರೋದಿಲ್ಲ. ಶನಿಗೆ ಇಲ್ಲಿ ಎಂಟನೇ ನಂಬರ್ ಆಗ್ಬರುತ್ತೆ, ರವಿಗೆ ಒಂದನೇ ನಂಬರ್ ನಂಬರು, ಬುಧನಿಗೆ ಐದನೇ ನಂಬರು, ಶುಕ್ರಗೆ ಆರನೇ ನಂಬರು ಖಂಡಿತವಾಗ್ಲೂ ಅದೃಷ್ಟ ಸಂಖ್ಯೆ ಅಥವಾ luckynumber ಆಗಿ ಇಟ್ಕೋಬೋದು. ನಂತರ ರಾಹು ಸದು ರಾಹು ನಂಬರ್, ರಾಹು ಭಾಗ್ಯಸ್ಥಾನ ಒಂಬತ್ತನೇ ಮನೆಯಲ್ಲಿದ್ದಾನೆ. ಆ ರಾಹು ಶನಿಗೆ ಮಿತ್ರನೂ ಆದ್ರೆ ಆದ್ರೂ ಸಹ ಆದರೆ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಖಂಡಿತವಾಗ್ಲೂ ರಾಹು ಸಂಖ್ಯೆಯನ್ನು ಇಟ್ಕೊಳ್ಳೋ ಹಾಗಿಲ್ಲ. ರಾಹುದು ಸಹ ಆ ನಾಲ್ಕನೇ ನಂಬರ್ ಬರುತ್ತೆ, ರಾಹುದು ಸಹ ಇಟ್ಕೊಳ್ಳೋ ಹಾಗೆ ಬರೋದಿಲ್ಲ. ಶನಿ ಸಂಖ್ಯೆ ಎಂಟನೇ ನಂಬರು ಎಪ್ಪತ್ತು ಭಾಗ ಫಲ ಸಿಗುತ್ತೆ. ಶುಕ್ರನು ಆರನೇ ನಂಬರು ಪಂಚಮಾಧಿಪತಿ ಪಂಚಮದಲ್ಲಿರೋದ್ರಿಂದ ಶೇಕಡ ತೊಂಬತ್ತು ಭಾಗ ಉತ್ತಮ ಫಲಗಳನ್ನೇ ಕೊಡುತ್ತೆ.
ಇಲ್ಲಿ ಗುರುಗ್ರಹದ್ದು ಆಗೋದಿಲ್ಲ. ಯಾಕೆಂದರೆ ಜಾತಕದಲ್ಲಿ ಮಕರ ಲಗ್ನಕ್ಕೆ ಗುರು ನೀಚತ್ವ ಆಗ್ತಾನೆ, ಗುರು ಮಕರ ಲಗ್ನ ನೀಚ ಆಗ್ತಾನೆ. ಹಂಗಾಗಿ ಹನ್ನೆರಡನೇ ಭಾವದಲ್ಲಿರುತ್ತೆ, ವ್ಯಯ ಭಾವದಲ್ಲಿ. ಅಂದರೆ ಹನ್ನೆರಡನೇ ಮನೆ ಅಧಿಪತಿ ಹನ್ನೆರಡರಲ್ಲಿದ್ರೆ ರಾಜಯೋಗ ಕೊಡ್ತಾನೆ, ಉತ್ತಮವಾದಂಥ ರಾಜಯೋಗ ಕೊಡ್ತಾನೆ. ಜೀವನದಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿಗೆ ಧನಯೋಗ ಎಲ್ಲ ಚೆನ್ನಾಗಿರುತ್ತೆ. ಆದರೆ ಆ ಮಕರ ಲಗ್ನಕ್ಕೆ ಗುರು ಯೋಗಕಾರಕ ಅಲ್ಲ, ಅಷ್ಟೊಂದು ಉತ್ತಮ ಇರೋದಿಲ್ಲ. ಆದ ಕಾರಣ ಗುರು ಇಲ್ಲಿ ಈ ಗುರುವಿನ ಸಂಖ್ಯೆಯೂ ಸಹ ಉತ್ತಮ ಅಲ್ಲ. ಹಂಗಾಗಿ ಗುರು, ಕುಜ, ಕೇತು, ರಾಹು ಈ ನಾಲ್ಕು ಗ್ರಹಗಳದು ನಾವು ಸಂಖ್ಯೆ ಆಗ ಉತ್ತಮ ಇರೋದಿಲ್ಲ. ಶುಕ್ರ ಮತ್ತು ಬುಧ, ರವಿ, ಶನಿ ಈ ಮೂರು ಗ್ರಹಗಳ ನಂಬರ್ ಇಟ್ಕೋಬಹುದು. ನಂತರ ಚಂದ್ರಗ್ರಹದ್ದು ಇಟ್ಕೋಬಹುದು. ಚಂದ್ರ ಇಲ್ಲಿ ಸಪ್ತಮಾಧಿಪತಿ, ಕೇಂದ್ರ ಸ್ಥಾನಾಧಿಪತಿ, ಸಪ್ತಮಾಧಿಪತಿ ಸಪ್ತಮಾಧಿಪತಿಯಾಗಿ ಧನಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಎರಡನೇ ಮನೆಯಲ್ಲಿ ಇರ್ತಕ್ಕಂಥದ್ದು ಅತ್ಯಂತ ಉತ್ತಮವಾದ ಫಲಗಳನ್ನೇ ಕೊಡುತ್ತೆ. ಕುಟುಂಬ ವ್ಯವಸ್ಥೆಗೆ, ಧನದ ವ್ಯವಸ್ಥೆಗೆ, ಉತ್ತಮವಾದಂಥ ಧನಾಭಿವೃದ್ಧಿಗೆ. ಯಾಕೆಂದರೆ ಆ ಚಂದ್ರ ಇಲ್ಲಿ ಸಪ್ತಮಾಧಿಪತಿಯಾಗಿ ಎರಡರಲ್ಲಿರೋದ್ರಿಂದ ನಾವು ಎರಡನೇ ನಂಬರ್ನ luckynumber ಆಗಿ ಇಟ್ಕೊಳ್ಳೋದ್ರಿಂದ ಮಕರ ಲಗ್ನಕ್ಕೆ ಅಧಿಪತಿಗೆ ಅಂದರೆ ಈ ಜಾತಕದ ವ್ಯಕ್ತಿಗೆ ಧನಾಭಿವೃದ್ಧಿ, ಮತ್ತು ಸ್ತ್ರೀಯರೊಂದು ಹೆಂಡತಿ ಕಡೆಯಿಂದ ಅದೃಷ್ಟ ಅಥವಾ ಧನದ ವಿಚಾರದಲ್ಲಿ ಇವ್ರು ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಮತ್ತು ಸಮಾಜದಲ್ಲಿ ಒಂದಷ್ಟು ಹೆಸರು, ಫೇಮ್ ಏನಂತೀವಿ ನಾವು, ಹೆಸರು ಒಳ್ಳೆ ಉತ್ತಮವಾದಂಥ ಕೀರ್ತಿ ಪಡ್ಕೊಳ್ತಕ್ಕಂಥದ್ದು, ಧನಶೇಖರಣೆ ಆಗ್ತಕ್ಕಂಥದ್ದು ಸಹ ಅದೃಷ್ಟ ಒನ್ಗುಡ್ತದೆ. ಹಾಗಾಗಿ ಎರಡನೇ ನಂಬರ್ luckynumber ಆಗಿ ಎರಡು ಪಡ್ಕೊಳ್ಳೋದು ಸಹ ಇಲ್ಲಿ ಶೇಕಡ ಎಪ್ಪತ್ತು ಭಾಗ ಒಳ್ಳೇದಾಗ್ತದೆ. ರವಿದು ಶೇಕಡ ಅರವತ್ತು ಭಾಗನೇ ಆಗೋದು. ಯಾಕೆಂದರೆ ರವಿದು ಶೇಕಡ ಅರವತ್ತು ಭಾಗ ಯಾಕಾಗ್ತದೆ ಅಂದರೆ ಇಲ್ಲಿ ಅಷ್ಟಮಾಧಿಪತಿ ಆಗಿರೋದ್ರಿಂದ ಅರವತ್ತು ಭಾಗ ಫಲ ಇರುತ್ತೆ. ಆದರೆ ಉಚ್ಚ ಇರೋದ್ರಿಂದ ಅರವತ್ತು ಭಾಗ ಒಳ್ಳೆ ಫಲನೇ ಕೊಡ್ತಾನೆ. ಅಷ್ಟಮಾಧಿಪತಿ ಇರೋದ್ರಿಂದ ನಲವತ್ತು ಭಾಗ ಪ್ರಮಾಣ ಇಲ್ಲಿ ಮೈನಸ್ ಆಗಿರುತ್ತೆ. ಸೊ ಹಂಗಾಗಿ ಆ ಒಂದು ವಿಚಾರ. ಇನ್ನು ಅದರಲ್ಲೂ ಯಾವ ಗ್ರಹ ಬೆಸ್ಟ್ ಆಗ್ತದೆ ಅಂದರೆ ಬುಧ ಗ್ರಹ ಶೇಕಡ ಎಂಬತ್ತು ಭಾಗ ಉತ್ತಮ ಫಲ ಇರುತ್ತೆ, ಶುಕ್ರ ಗ್ರಹ ಶೇಕಡ ತೊಂಬತ್ತು ಭಾಗ ಇರುತ್ತೆ. ಅಂದರೆ ಐದು ಮತ್ತು ಆರು ಈ ಜಾತಕದ ವ್ಯಕ್ತಿ ಜಾತಕದ ವ್ಯಕ್ತಿಗೆ ಅತ್ಯಂತ ಅದೃಷ್ಟ ತಂದು ಕೊಡ್ತಕ್ಕಂಥ ಆ luckynumber ಅಥವಾ ಅದೃಷ್ಟ ಸಂಖ್ಯೆ. ಸೊ ಹಂಗಾಗಿ ಇಲ್ಲಿ ಶೇಕಡ ತೊಂಬತ್ತು ಭಾಗ ಇರ್ತಕ್ಕಂಥ ಶುಕ್ರ ಗ್ರಹದ್ದು, ಶೇಕಡ ಎಂಬತ್ತು ಭಾಗ ಇರತಕ್ಕಂಥ ಆ ಬುಧ ಗ್ರಹ ನಂಬರ್ನ ಇಟ್ಕೋಬೋದು. ಆಮೇಲೆ ಜೊತೆಗೆ ಧನಸ್ಥಾನದಲ್ಲಿರ್ತಕ್ಕಂಥ ಚಂದ್ರಗ್ರಹದ್ದು ಶೇಕಡ ಎಪ್ಪತ್ತು ಭಾಗ ಫಲ ಕೊಡುತ್ತೆ. ಇಲ್ಲಿ ಚಂದ್ರ, ಬುಧ ಮತ್ತು ಶುಕ್ರ ಅಂದರೆ ಆರು ಐದು ಎರಡು ಈ ಜಾತಕದ ವ್ಯಕ್ತಿಗೆ ಅದೃಷ್ಟ ತಂದು ಕೊಡ್ತಕ್ಕಂಥ ಲಕ್ಕಿ ನಂಬರ್ಗಳಾಗ್ತದೆ. ಸೊ ಹಂಗಾಗಿ ಈ ರೀತಿಯಾಗಿ ನಾವು ನಮ್ಮ ಜಾತಕನ ಪರಿಶೀಲನೆ ಮಾಡಿ ಜಾತಕದ ವ್ಯಕ್ತಿಗೆ ಅದೃಷ್ಟ ಸಂಖ್ಯೆ ನಾವು ಇಟ್ಕೋಬೋದು. ಇದಿಷ್ಟು ಇವತ್ತಿನ ಅದೃಷ್ಟ ಸಂಖ್ಯೆ ಅಥವಾ luckynumber ವಿಚಾರಕ್ಕೆ ಸಂಬಂಧಪಟ್ಟಂಥ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ನಿಮ್ಮ ನಮ್ಮ ನಮ್ಮ luckynumber ಅದೃಷ್ಟ ಸಂಖ್ಯೆ ಯಾವುದು ಅಂತ ನನಗೆ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.